ನಾಯಿ ಕಡಿತ ಅದು ಒಂದು ಸಮಸ್ಯೆ ಮತ್ತು ರೇಬೀಸಿಂದನೂ ಕೂಡ ಅನೇಕ ಜನ ಮೃತಪಡ್ತಾ ಇರ್ತಕ್ಕಂಥದ್ದು ಕೂಡ ಇದೆ. ನಮ್ಮ ಪ್ರತಿ ವರ್ಷ ಸಾವಿರಾರು ಜನರಿಗೆ ನಾಯಿ ನಾಯಿ ಕಡಿತ ಆಗ್ತದೆ ಮತ್ತು ಅನೇಕ ಜನರು ಅದರಿಂದ ಮೃತಪಡುವಂಥದ್ದು ಆಗ್ತದೆ. ಆದರೆ ಇದು ಒಂದು ಒಂದು ಕಡೆ ನಾಯಿಗಳಿಗೂ ಕೂಡ ತಮ್ಮದೇ ಆದಂಥ ಒಂದು ಹಕ್ಕುಗಳಿದೆ, ಜ ಅದನ್ನು ನಾವು ಕಸಿಯುವಂಥದ್ದಿಲ್ಲ. ಯಾಕಂತ ಹೇಳಿದ್ರೆ ಅದು ಕೋರ್ಟ್ಗಳು ಕೂಡ ಹೇಳಿದೆ. ಆದರೆ ಸಮಾಜದಲ್ಲಿ ಅನೇಕ ಜನರಿಗೆ ಅದನ್ನು ತೊಂದರೆ ಆಗ್ತಾ ಇರುವಂಥದ್ದು ಪರಿಸ್ಥಿತಿಗಳು ಕೂಡ ಬೆಂಗಳೂರಲ್ಲಿ ದೊಡ್ಡ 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 ನಗರಗಳು ಕಂಡಿದ್ದೇವೆ. ಸೊ ಇದನ್ನು ಒಂದು ನಿಯಂತ್ರಣ ಮಾಡುವಂಥದ್ದು ನಗರ ಪಾಲಿಕೆಯವರು ಒಂದು ಯೋಚನೆ ಮಾಡಬೇಕಾಗ್ತದೆ ಹೇಗೆ ಅಂತ. ಈಗ ಸುಪ್ರೀಂ ಕೋರ್ಟ್ ಹೇಳಿರೋ ಪ್ರಕಾರ ಮುಂದೆ ಬಿ ಬಿ ಎಂ ಪಿ ವಿಶೇಷವಾಗಿ ಮತ್ತು ಉಳಿದ ನಗರ ಪಾಲಿಕೆಗಳು, ನಗರಾಭಿವೃದ್ಧಿ ಇಲಾಖೆಯವರು ಸ್ವಲ್ಪ ಇದರ ಬಗ್ಗೆ ಚರ್ಚೆ ಮಾಡಿ ಯಾವ ರೀತಿಯಾಗಿ ಇದನ್ನು ಮಾಡು ಮಾಡುವಂಥದ್ದಕ್ಕೆ ಸಾಧ್ಯ ಆಗುತ್ತೆ ಅದನ್ನು ಅವ್ರು ನೋಡಬೇಕಾಗ್ತದೆ.
ಸರ್, ಆಮೇಲೆ ಈಗ ಧರ್ಮಸ್ಥಳದ ನಿನ್ನೆ ಹದಿಮೂರನೇ ಸ್ಪಾಟ್ ಕೂಡ ಅಗ್ದಿದ್ದಾರೆ. ಒಂದು ಇಪ್ಪತ್ತಡಿ ತನಕ ಅಗದ್ರು ಕೂಡ ಸಿಕ್ಕಿಲ್ಲ. ಅಷ್ಟೊಂದು ಆಳದಂತ.
ನೋಡಿ, ಈಗ ಇಷ್ಟು ಅವ್ರು ಹೇಳಿದ ಸ್ಥಳಗಳೆಲ್ಲ ನೋಡಾಗಿದೆ. ಭಾಳ ದೊಡ್ಡ ಒಂದು ಅದರ ಬಗ್ಗೆ ಅವರು ಪ್ರಚಾರವನ್ನು ಮಾಡಿದರು ಮತ್ತು ಭಾಳ ಅದಕ್ಕೆ ವೈಭವೀಕರಿಸುವಂಥ ರೀತಿಯಲ್ಲಿ ದೇಶಾದ್ಯಂತ ಅಂತಾರಾಷ್ಟ್ರ ಮಟ್ಟದವರೆಗೂ ಹೋಗುವವರೆಗೂ ಆ ಥರ ಒಂದು ಬಿಂಬಿಸಿದ್ರು. ನಾವು ಆ ಸಂದರ್ಭದಲ್ಲಿ ನಾ ಶುರುವಲ್ಲಿ ನಾವು ಪೊಲೀಸರು ತನಿಖೆ ಮಾಡ್ತೀವಿ ಅಂತಲೂ ಹೇಳಿದ್ದು. ಆದರೆ ಅವರು ಯಾವ ರೀತಿಯಾಗಿ ಅದನ್ನು ಬಿಂಬಿಸಿದ್ರು, ತೋರಿಸಿದ್ರು, ಅದನ್ನು ಅದ್ರ ಬಗ್ಗೆ ಮತ್ತು ಅನೇಕ ಗಣ್ಯ ವ್ಯಕ್ತಿಗಳು, ಅನೇಕ ಸಂಘಟನೆಗಳು ಎಲ್ಲರೂ ಕೂಡ ಭಾಳ ದೊಡ್ಡ ಇದು ಒಂದು ಗ ಭಯಾನಕವಾದಂಥ ಇಲ್ಲಿ ಪ್ರಕರಣಗಳು ನಡೆದಿದೆ ಮತ್ತು ಯಾವ ಒಂದು ಸ್ಪಷ್ಟತೆಯಿಂದ ಅವರು ಹೇಳ್ತಾ ಇದ್ರು. ಅದನ್ನು ನೋಡಿ ಅಂತಿಮವಾಗಿ ಸರ್ಕಾರಕ್ಕೆ ಮತ್ತು ಧರ್ಮಸ್ಥಳದವರು ಕೂಡ ಎಸ್ ಐ ಟಿ ಆಗಲಿ ಅವರು ಕೂಡ ಹೇಳಿದರು. ಸರ್ಕಾರ ಅದನ್ನು ತೀರ್ಮಾನ ಮಾಡಿ ಎಸ್ ಐ ಟಿ ರಚನೆ ಮಾಡಿದೆ. ಈಗ ಕಾನೂನುಬದ್ಧವಾಗಿ ನಾವು ನಡ್ಕೊಂಡು ಹೋಗಿದ್ದೀವಿ. ಎಲ್ಲೂ ಏನೂ ಸಿಗ್ತಾ ಇಲ್ಲ, ಇದುವರೆಗೂ ಏನೂ ಸಿಕ್ಕಿಲ್ಲ. ಬಹುಶಃ ಇನ್ನು ಮುಂದೆ ಏನು ಮಾಡಬೇಕಂತೇಳಿ ಒಂದು ಕಡೆ ಸಿಕ್ಕಿದ್ರೆ ಅದು ಒಂದು ಕಡೆ ಕ್ರಮ ಆಗು ಆಗುವಂಥದ್ದು, ಅದನ್ನು ಯಾವ ರೀತಿ ಆಯ್ತು ಏನೋ ಅದನ್ನು ಅದು ಯಾವ ಥರ ಯಾವುದೂ ಇಲ್ಲ. ಈಗ ಇವರ ಉದ್ದೇಶಗಳೇನು ಅದನ್ನು ಕೂಡ ನೋಡಬೇಕಾಗ್ತದೆ. ಯಾಕೆ ಈ ರೀತಿಯಾಗಿ ಅವರದನ್ನು ಇಷ್ಟೊಂದು ವೈಭವೀಕರಿಸಿದ್ರು, ಏನು ಇದುವರೆಗೂ ಸರಿಯಾದ ಸ್ಪಷ್ಟ ಒಂದು ಸಾಕ್ಷಿಗಳಿಲ್ದೇನೆ, ಏನು ಎವಿಡೆನ್ಸ್ ಇಲ್ದೇನೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಏನೋ ಈ ಈ ಪ್ರಪಂಚದಲ್ಲೇ ಆಗದೆ ಇರ್ತಕ್ಕಂಥ ರೀತಿಯಾಗಿ ನಡೆದಿರ್ತಕ್ಕಂಥ ರೀತಿಯಾಗಿ ಅವ್ರು ತೋರಿಸಿದ್ರು. ಸೊ ಅವರ ಉದ್ದೇಶ ಏನು, ಅವ್ ಅವ್ರು ಯಾಕೆ ಆ ಥರ ಮಾಡಿದ್ರು, ಅದನ್ನು ಕೂಡ ನನ್ನ ಪ್ರಕಾರ ಸರ್ಕಾರ ಅದ್ರ ಬಗ್ಗೆ ತನಿಖೆಯನ್ನು ಮಾಡಬೇಕಾಗ್ತದೆ. ಇವರ ಅವರ ನಿಜವಾದಂಥ ಉದ್ದೇಶ ಏನಾಗಿತ್ತು ಅಂತ. ಯಾಕೆಂದರೆ ಈ ರೀತಿಯಾಗಿ ಒಂದು ರೀತಿ ಕಳಂಕ ತರುವಂಥದ್ದಾಗಲಿ ಅಥವಾ ತೇಜೋವಧೆ ಮಾಡುವಂಥದ್ದಾಗಲಿ ಅಥವಾ ಎಲ್ಲೊಂದು ಕಡೆ ಏನೋ ನಡೆದೋಗಿದೆ ಅಂತ ಬ ಭಾರೀ ಅದ್ರ ಬಗ್ಗೆ ಭಯ ಮತ್ತು ಒಂದು ಜನರಲ್ಲಿ ಗಾಬರಿ ಸೃಷ್ಟಿಯುವಂಥ ರೀತಿಯಲ್ಲಿ ಮಾಡುವಂಥದ್ದು ಕೂಡ ಅವ್ರ ಉದ್ದೇಶ ಏನು, ಅದು ಕೂಡ ತಿಳ್ಕೊಬೇಕಾಗ್ತದಲ್ಲ. ಸೊ ನಾವು ನನ್ನ ನಿನ್ನೆ ನಾನು ವಿಧಾನಸಭೆಯಲ್ಲಿ ಹೇಳಿದೆ, ಯಾ ನಾವು ಯಾರ ಪರ ಏನಿಲ್ಲ ಇದರಲ್ಲಿ, ಇದು ಸತ್ಯದ ಪರ ನಮ್ಮ ಸರ್ಕಾರ. ನಾವು ಅವ್ರಿಗೆ ಓಲೈಸ್ಬೇಕು ಇವ್ರಿಗೆ ಓಲೈಸ್ಬೇಕು ಅಂತಲ್ಲ, ಏನು ನಡೆದಿದೆ ಅದ್ರ ಬಗ್ಗೆ ಖಂಡಿತ ಸರಿಯಾದ ರೀತಿಯ ಒಂದು ತನಿಖೆ ಆಗಬೇಕು ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಇದು ಈಗ ಎಸ್ ಐ ಟಿ ಅವರು ನಿಷ್ಪಕ್ಷಪಾತವಾಗಿ ನಡೆಸಿದ್ದಾರೆ ತನಿಖೆ. ಮುಂದೆನೂ ಕೂಡ ತನಿಖೆ ಮುಂದುವರಿಸಿ ಗೃಹ ಸಚಿವರು ಬಹುಶಃ ಹೇಳಿಕೆಗಳು ಕೊಡ್ತಾರೆ. ಅವರ ಒಂದು ನನ್ನ ಅವ್ರ ಹೇಳಿಕೆ ನಂತರ ಮುಂದೆ ನೋಡೋಣ.
ಸರ್ ಈಗ ಸರ್
ಸಾಮಾಜಿಕ ಜಾಲತಾಣದಲ್ಲಿ ಧರ್ಮಸ್ಥಳ ಕ್ಷೇತ್ರದ ಹೆಸರನ್ನ ಅಪಪ್ರಚಾರ ಮಾಡ್ಲಿಕ್ಕೆ ಹುನ್ನಾರ ಮಾಡ್ತಾ ಇದ್ದಾರೆ.
ಇಲ್ಲ, ಅದಕ್ಕೋಸ್ಕರ ಅದ್ರ ಬಗ್ಗೆ ಯಾಕೆ ಈ ಥರ ಮಾಡಿದ್ರು, ಏನು ಉದ್ದೇಶ ಏನಿತ್ತು ಅದನ್ನು ಕೂಡ ತಿಳ್ಕೊಳ್ಬೇಕಾಗ. ಅವ್ರ ಹಿಂದೆ ಯಾರಿದ್ದಾರೆ, ಆ ವ್ಯಕ್ತಿ ಯಾರು, ಅವನು ಯಾರು ಅಂತ ನನಗೂ ಗೊತ್ತಿಲ್ಲ, ಅನಾಮಿಕ ಅಂತ ನಾವು ಹೇಳ್ತೀವಿ, ಅವನು ಯಾರು ಅದೆಲ್ಲ ಕೂಡ ತಿಳ್ಕೊಳ್ಬೇಕಾಗ್ತದೆ. ಅವ್ರ ಹಿಂದೆ ಯಾರಿದ್ರು, ಯಾಕೆ ಮಾಡಿದ್ರು ಅದೆಲ್ಲ ಕೂಡ ಅದು ಕೂಡ ಅದ್ರ ಬಗ್ಗೆನೂ ತನಿಖೆ ಆಗಬೇಕು ಅಂತ ನನಗನ್ಸುತ್ತೆ. ಅದೇ ಗೃಹ ಸಚಿವರು ಏನು ಇವತ್ತು ಉತ್ತರ ಕೊಡ್ತಾರೆ, ಅದ್ರ ನಂತರ ಮುಂದೆ ಏನು ಹೆಜ್ಜೆ ಅಂತ ನೋಡೋಣ.
ಸರ್ ಮತ್ತೆ ಅಗಿಯುವಂತ ಪ್ರಮೇಯ ಇದೆ, ಯಾಕಂದ್ರೆ ನಿನ್ನೆ
ನಾನು ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ, ಯಾಕಂದರೆ ಅದು ಇವತ್ತು ಹೇಗೋ ರಿಪ್ಲೈ ಇರ್ತದೆ ಸದನದಲ್ಲಿ.
ಸರ್, ಆಮೇಲೆ ಈಗ ಬಿಜೆಪಿ ಅವರು ರ್ಯಾಲಿ ಹೊಡ್ತಿದಾರಂತೆ ಸರ್ ಧರ್ಮಸ್ಥಳಕ್ಕೆ.
ಇಲ್ಲ, ಅವ್ರಿಗೆ ನೋಡಿ, ಅವ್ರ ಕ ಇದುವರೆಗೂ ಮಾಡಲಿಲ್ಲ, ಪ್ರಥಮ ದಿವಸನೇ ಮಾಡಬೇಕಾಗಿತ್ತು.
ಅಲ್ಲ ಸರ್,
ಆರೋಪ ಆರೋಪ ಬಂದಿದ್ದ ದಿವಸನೇ ರ್ಯಾಲಿ ಮಾಡಬೇಕಾಗಿತ್ತು, ಏನೂ ಇಲ್ಲ ಅಂತ. ಈಗ ಅವರು ರಾಜಕೀಯ ಲಾಭ ಪಡ್ಕೊಳ್ಳೋಕೆ ಹೋಗ್ತಾರೆ. ಅದೇ ಅವ್ರದ್ದೆಲ್ಲ ಪ್ರತಿಯೊಂದರಲ್ಲೂ ಕೂಡ ಅವ್ರಿಗೆ ರಾಜಕೀಯ ಲಾಭ ಮತ್ತು ಏನೋ ಅವರೇ ಹಿಂದೂ ಧರ್ಮದ ರಕ್ಷಕರಂತ ಅವರು ಆ ರೀತಿ ಬಿಂಬಿಸುವಂಥದ್ದು ಹೋಗ್ತದೆ. ಅವ್ರು ಯಾರ ರಕ್ಷಕರು ಅಲ್ಲ ಬಿ ಜೆ ಪಿಯವರು. ಅವರು ಅಧಿಕಾರ ಬೇಕು, ಲೂಟಿ ಮಾಡಬೇಕು ಮತ್ತು ಅಧಿಕಾರ ಪಡ್ಕೊಳ್ಳೋದಕ್ಕೆ ಏನೇನೋ ಈ ರೀತಿ ಜನರಿಗೆ ದಾರಿ ತಪ್ಪಿಸ್ಬೇಕು ಎಲ್ಲವನ್ನು ಮಾಡಕ್ಕೆ ತಯಾರಾಗಿರುವಂಥ ಜನ. ಅದಕ್ಕೋಸ್ಕರ ಅವರು ಈ ರಾಜಕಾರಣವನ್ನು ಬಿಟ್ಟು ನ್ಯಾಯಯುತವಾದ ತನಿಖೆಗೆ ಸಹಕಾರ ಕೊಡಲಿ. ಮತ್ತು ಇವತ್ತು ನಮ್ಮ ಸದನದಲ್ಲಿ ರಿಪ್ಲೈ ಏನು ಕೊಡ್ತಾರೆ ಸಿ ಎಮ್ ಮತ್ತು ನಮ್ಮ ಗೃಹ ಸಚಿವರು, ಅದು ನೋಡಿಕೊಂಡು ಮುಂದೆ ಅವರು ಪೊಲಿಟಿಕಲ್ ಆಗಿ ಹೇಳಿ. ಸುಮ್ಮನೆ ಈ ಥರದ್ದೆಲ್ಲ ಜ ಜನರ ಮಧ್ಯೆ ಅವರ ಈ ಥರದ ಒಂದು ಪೊಲಿಟಿಕಲ್ ಬೆನಿಫಿಟ್ ತಗೊಳ್ಳೋದಕ್ಕೆ ಏನೋ ಹೆಜ್ಜೆಗಳ ಜನ ಅರ್ಥ ಮಾಡ್ಕೊಳ್ತಾರೆ ಅಂತ ಅನ್ಕೊಂಡಿದ್ದೀನಿ
ಸರ್. ಗುಂಡಿ ಅಗೆಯೋದಕ್ಕೆ ಬ್ರೇಕ್ ಹಾಕತ್ತೆ ಇವತ್ತು ಸರ್ಕಾರ.
ನಾನು. ಅದು ನೋಡಿ ಅವ್ರು ಹೇಳ್ತಾರೆ, ಗೃಹ ಸಚಿವರು ಅದು ಅವ್ರು ಎಸ್ ಐ ಟಿ ತೀರ್ಮಾನ ಮಾಡ್ತಾರೆ.
ಹದಿಮೂರನೇ ಸ್ಪಾಟು ಹದಿಮೂರನೇ ಸ್ಪಾಟ್ ಇವತ್ತು ಲಾಸ್ಟ್.
ಓಕೆ, ನಾಯಿ ಕಡಿತ ಅದು ಒಂದು ಸಮಸ್ಯೆ ಮತ್ತು ರೇಬೀಸಿಂದನೂ ಕೂಡ ಅನೇಕ ಜನ ಮೃತಪಡ್ತಾ ಇರ್ತಕ್ಕಂಥದ್ದು ಕೂಡ ಇದೆ.
ಈ ವಿಚಾರಕ್ಕೆ
ನಮ್ಮ ಪ್ರತಿ ವರ್ಷ ಸಾವಿರಾರು ಜನರಿಗೆ ನಾಯಿ ನಾಯಿ ಕಡಿತ ಆಗ್ತದೆ ಮತ್ತು ಅನೇಕ ಜನರು ಅದರಿಂದ ಮೃತಪಡುವಂಥದ್ದು ಆಗ್ತದೆ. ಆದರೆ ಇದು ಒಂದು ಒಂದು ಕಡೆ ನಾಯಿಗಳಿಗೂ ಕೂಡ ತಮ್ಮದೇ ಆದಂಥ ಒಂದು ಹಕ್ಕುಗಳಿದೆ, ಜ ಅದನ್ನು ನಾವು ಕಸಿಯುವಂಥದ್ದಿಲ್ಲ. ಯಾಕಂತ ಹೇಳಿದ್ರೆ ಅದು ಕೋರ್ಟ್ಗಳು ಕೂಡ ಹೇಳಿದೆ. ಆದರೆ ಸಮಾಜದಲ್ಲಿ ಅನೇಕ ಜನರಿಗೆ ಅದನ್ನು ತೊಂದರೆ ಆಗ್ತಾ ಇರುವಂಥದ್ದು ಪರಿಸ್ಥಿತಿಗಳು ಕೂಡ ಬೆಂಗಳೂರಲ್ಲಿ ದೊಡ್ಡ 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 ನಗರಗಳು ಕಂಡಿದ್ದೇವೆ. ಸೊ ಇದನ್ನು ಒಂದು ನಿಯಂತ್ರಣ ಮಾಡುವಂಥದ್ದು ನಗರ ಪಾಲಿಕೆಯವರು ಒಂದು ಯೋಚನೆ ಮಾಡಬೇಕಾಗ್ತದೆ ಹೇಗೆ ಅಂತ. ಈಗ ಸುಪ್ರೀಂ ಕೋರ್ಟ್ ಹೇಳಿರೋ ಪ್ರಕಾರ ಮುಂದೆ ಬಿ ಬಿ ಎಂ ಪಿ ವಿಶೇಷವಾಗಿ ಮತ್ತು ಉಳಿದ ನಗರ ಪಾಲಿಕೆಗಳು, ನಗರಾಭಿವೃದ್ಧಿ ಇಲಾಖೆಯವರು ಸ್ವಲ್ಪ ಇದರ ಬಗ್ಗೆ ಚರ್ಚೆ ಮಾಡಿ ಯಾವ ರೀತಿಯಾಗಿ ಇದನ್ನು ಮಾಡು ಮಾಡುವಂಥದ್ದಕ್ಕೆ ಸಾಧ್ಯ ಆಗುತ್ತೆ ಅದನ್ನು ಅವ್ರು ನೋಡಬೇಕಾಗ್ತದೆ.
ಸರ್, ಆಮೇಲೆ ಈಗ ಧರ್ಮಸ್ಥಳದ್ದು ನಿನ್ನೆ ಹದಿಮೂರನೇ ಸ್ಪಾಟ್ ಕೂಡ ಅಗ್ದಿದ್ದಾರೆ. ಬಟ್ ಇಪ್ಪತ್ತಡಿ ತನಕ ಅಗದ್ರು ಕೂಡ ಸಿಕ್ಕಿಲ್ಲ. ಅಷ್ಟೊಂದು ಆಳ ತನಕ.
ನೋಡಿ, ಈಗ ಇಷ್ಟು ಅವ್ರು ಹೇಳಿದ ಸ್ಥಳಗಳೆಲ್ಲ ನೋಡಾಗಿದೆ. ಭಾಳ ದೊಡ್ಡ ಒಂದು ಅದರ ಬಗ್ಗೆ ಅವರು ಪ್ರಚಾರವನ್ನು ಮಾಡಿದರು ಮತ್ತು ಭಾಳ ಅದಕ್ಕೆ ವೈಭವೀಕರಿಸುವಂಥ ರೀತಿಯಲ್ಲಿ ದೇಶಾದ್ಯಂತ ಅಂತಾರಾಷ್ಟ್ರ ಮಟ್ಟದವರೆಗೂ ಹೋಗುವವರೆಗೂ ಆ ಥರ ಒಂದು ಬಿಂಬಿಸಿದ್ರು. ನಾವು ಆ ಸಂದರ್ಭದಲ್ಲಿ ನಾ ಶುರುವಲ್ಲಿ ನಾವು ಪೊಲೀಸರು ತನಿಖೆ ಮಾಡ್ತೀವಿ ಅಂತ ಹೇಳಿದ್ದು. ಆದರೆ ಅವರು ಯಾವ ರೀತಿಯಾಗಿ ಅದನ್ನು ಬಿಂಬಿಸಿದ್ರು, ತೋರಿಸಿದ್ರು, ಅದನ್ನು ಅದ್ರ ಬಗ್ಗೆ ಮತ್ತು ಅನೇಕ ಗಣ್ಯ ವ್ಯಕ್ತಿಗಳು, ಅನೇಕ ಸಂಘಟನೆಗಳು ಎಲ್ಲರೂ ಕೂಡ ಭಾಳ ದೊಡ್ಡ ಇದು ಒಂದು ಗ ಭಯಾನಕವಾದಂಥ ಇಲ್ಲಿ ಪ್ರಕರಣಗಳು ನಡೆದಿದೆ ಮತ್ತು ಯಾವ ಒಂದು ಸ್ಪಷ್ಟತೆಯಿಂದ ಅವರು ಹೇಳ್ತಾ ಇದ್ರು. ಅದನ್ನು ನೋಡಿ ಅಂತಿಮವಾಗಿ ಸರ್ಕಾರಕ್ಕೆ ಮತ್ತು ಧರ್ಮಸ್ಥಳದವರು ಕೂಡ ಎಸ್ ಐ ಟಿ ಆಗಲಿ ಅವರು ಕೂಡ ಹೇಳಿದರು. ಸರ್ಕಾರ ಅದನ್ನು ತೀರ್ಮಾನ ಮಾಡಿ ಎಸ್ ಐ ಟಿ ರಚನೆ ಮಾಡಿದೆ. ಈಗ ಕಾನೂನುಬದ್ಧವಾಗಿ ನಾವು ನಡ್ಕೊಂಡು ಹೋಗಿದ್ದೀವಿ. ಎಲ್ಲೂ ಏನೂ ಸಿಗ್ತಾ ಇಲ್ಲ, ಇದುವರೆಗೂ ಏನೂ ಸಿಕ್ಕಿಲ್ಲ. ಬಹುಶಃ ಇನ್ನು ಮುಂದೆ ಏನು ಮಾಡಬೇಕಂತೇಳಿ ಒಂದು ಕಡೆ ಸಿಕ್ಕಿದ್ರೆ ಅದು ಒಂದು ಕಡೆ ಕ್ರಮ ಆಗು ಆಗುವಂಥದ್ದು, ಅದನ್ನು ಯಾವ ರೀತಿ ಆಯ್ತು ಏನೋ ಅದನ್ನು ಅದು ಯಾವ ಥರ ಯಾವುದೂ ಇಲ್ಲ. ಈಗ ಇವರ ಉದ್ದೇಶಗಳೇನು ಅದನ್ನು ಕೂಡ ನೋಡಬೇಕಾಗ್ತದೆ. ಯಾಕೆ ಈ ರೀತಿಯಾಗಿ ಅವರದನ್ನು ಇಷ್ಟೊಂದು ವೈಭವೀಕರಿಸಿದ್ರು, ಏನು ಇದುವರೆಗೂ ಸರಿಯಾದ ಸ್ಪಷ್ಟ ಒಂದು ಸಾಕ್ಷಿಗಳಿಲ್ದೇನೆ, ಏನು ಎವಿಡೆನ್ಸ್ ಇಲ್ದೇನೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಏನೋ ಈ ಈ ಪ್ರಪಂಚದಲ್ಲೇ ಆಗದೆ ಇರ್ತಕ್ಕಂಥ ರೀತಿಯಾಗಿ ನಡೆದಿರ್ತಕ್ಕಂಥ ರೀತಿಯಾಗಿ ಅವ್ರು ತೋರಿಸಿದ್ರು. ಸೊ ಅವರ ಉದ್ದೇಶ ಏನು, ಅವ್ ಅವ್ರು ಯಾಕೆ ಆ ಥರ ಮಾಡಿದ್ರು, ಅದನ್ನು ಕೂಡ ನನ್ನ ಪ್ರಕಾರ ಸರ್ಕಾರ ಅದ್ರ ಬಗ್ಗೆ ತನಿಖೆಯನ್ನು ಮಾಡಬೇಕಾಗ್ತದೆ. ಇವರ ಅವರ ನಿಜವಾದಂಥ ಉದ್ದೇಶ ಏನಾಗಿತ್ತು ಅಂತ. ಯಾಕೆಂದರೆ ಈ ರೀತಿಯಾಗಿ ಒಂದು ರೀತಿ ಕಳಂಕ ತರುವಂಥದ್ದಾಗಲಿ ಅಥವಾ ತೇಜೋವಧೆ ಮಾಡುವಂಥದ್ದಾಗಲಿ ಅಥವಾ ಎಲ್ಲೊಂದು ಕಡೆ ಏನೋ ನಡೆದೋಗಿದೆ ಅಂತ ಬ ಭಾರೀ ಅದ್ರ ಬಗ್ಗೆ ಭಯ ಮತ್ತು ಒಂದು ಜನರಲ್ಲಿ ಗಾಬರಿ ಸೃಷ್ಟಿಯುವಂಥ ರೀತಿಯಲ್ಲಿ ಮಾಡುವಂಥದ್ದು ಕೂಡ ಅವ್ರ ಉದ್ದೇಶ ಏನು ಅದು ಕೂಡ ತಿಳ್ಕೊಬೇಕಾಗ್ತದಲ್ಲ. ಸೊ ನಾವು ನನ್ನ ನಿನ್ನೆ ನಾನು ವಿಧಾನಸಭೆಯಲ್ಲಿ ಹೇಳಿದೆ, ಯಾ ನಾವು ಯಾರ ಪರ ಏನಿಲ್ಲ ಇದರಲ್ಲಿ, ಇದು ಸತ್ಯದ ಪರ ನಮ್ಮ ಸರ್ಕಾರ. ನಾವು ಅವ್ರಿಗೆ ಓಲೈಸ್ಬೇಕು ಇವ್ರಿಗೆ ಓಲೈಸ್ಬೇಕು ಅಂತಲ್ಲ, ಏನು ನಡೆದಿದೆ ಅದ್ರ ಬಗ್ಗೆ ಖಂಡಿತ ಸರಿಯಾದ ರೀತಿಯ ಒಂದು ತನಿಖೆ ಆಗಬೇಕು ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಇದು ಈಗ ಎಸ್ ಐ ಟಿ ಅವರು ನಿಷ್ಪಕ್ಷಪಾತವಾಗಿ ನಡೆಸಿದ್ದಾರೆ ತನಿಖೆ. ಮುಂದೆನೂ ಕೂಡ ತನಿಖೆ ಮುಂದುವರಿಸಿ ಗೃಹ ಸಚಿವರು ಬಹುಶಃ ಹೇಳಿಕೆಗಳು ಕೊಡ್ತಾರೆ. ಅವರ ಒಂದು ನನ್ನ ಅವ್ರ ಹೇಳಿಕೆ ನಂತರ ಮುಂದೆ ನೋಡೋಣ.
ಸರ್ ಈಗ ಸರ್
ಸಾಮಾಜಿಕ ಜಾಲತಾಣದಲ್ಲಿ ಧರ್ಮಸ್ಥಳ ಕ್ಷೇತ್ರದ ಹೆಸರನ್ನ ಅಪಪ್ರಚಾರ ಮಾಡ್ಲಿಕ್ಕೆ ಹುನ್ನಾರ ಮಾಡ್ತಾ ಇದ್ದಾರೆ.
ಇಲ್ಲ, ಅದಕ್ಕೋಸ್ಕರ ಅದ್ರ ಬಗ್ಗೆ ಯಾಕೆ ಈ ಥರ ಮಾಡಿದ್ರು, ಏನು ಉದ್ದೇಶ ಏನಿತ್ತು ಅದನ್ನು ಕೂಡ ತಿಳ್ಕೊಳ್ಬೇಕಾಗ. ಅವ್ರ ಹಿಂದೆ ಯಾರಿದ್ದಾರೆ, ಆ ವ್ಯಕ್ತಿ ಯಾರು, ಅವನು ಯಾರು ಅಂತ ನನಗೂ ಗೊತ್ತಿಲ್ಲ, ಅನಾಮಿಕ ಅಂತ ನಾವು ಹೇಳ್ತೀವಿ, ಅವನು ಯಾರು ಅದೆಲ್ಲ ಕೂಡ ತಿಳ್ಕೊಳ್ಬೇಕಾಗ್ತದೆ. ಅವ್ರ ಹಿಂದೆ ಯಾರಿದ್ರು, ಯಾಕೆ ಮಾಡಿದ್ರು ಅದೆಲ್ಲ ಕೂಡ ಅದು ಕೂಡ ಅದ್ರ ಬಗ್ಗೆನೂ ತನಿಖೆ ಆಗಬೇಕು ಅಂತ ನನಗನ್ಸುತ್ತೆ. ಅದೇ ಗೃಹ ಸಚಿವರು ಏನು ಇವತ್ತು ಉತ್ತರ ಕೊಡ್ತಾರೆ, ಅದ್ರ ನಂತರ ಮುಂದೆ ಏನು ಹೆಜ್ಜೆ ಅಂತ ನೋಡೋಣ.
ಸರ್ ಮತ್ತೆ ಅಗಿಯುವಂತ ಪ್ರಮೇಯ ಇದೆ, ಯಾಕಂದ್ರೆ ನಿನ್ನೆ
ನಾನು ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ, ಯಾಕಂದರೆ ಅದು ಇವತ್ತು ಹೇಗೋ ರಿಪ್ಲೈ ಇರ್ತದೆ ಸದನದಲ್ಲಿ.
ಸರ್, ಆಮೇಲೆ ಈಗ ಬಿಜೆಪಿ ಅವರು ರ್ಯಾಲಿ ಧರ್ಮಸ್ಥಳಕ್ಕೆ
ಇಲ್ಲ, ಅವ್ರಿಗೆ ನೋಡಿ, ಅವ್ರು ಕ ಇದುವರೆಗೂ ಮಾಡಲಿಲ್ಲ, ಪ್ರಥಮ ದಿವಸನೇ ಮಾಡಬೇಕಾಗಿತ್ತು.
ಅಲ್ಲ ಸರ್.
ಆರೋಪ ಆರೋಪ ಬಂದಿದ್ದ ದಿವಸನೇ ರ್ಯಾಲಿ ಮಾಡಬೇಕಾಗಿತ್ತು, ಏನೂ ಇಲ್ಲ ಅಂತ. ಈಗ ಅವರು ರಾಜಕೀಯ ಲಾಭ ಪಡ್ಕೊಳ್ಳೋಕೆ ಹೋಗ್ತಾರೆ. ಅದೇ ಅವ್ರದ್ದೆಲ್ಲ ಪ್ರತಿಯೊಂದರಲ್ಲೂ ಕೂಡ ಅವ್ರಿಗೆ ಎಲ್ಲ ರಾಜಕೀಯ ಲಾಭ ಮತ್ತು ಏನೋ ಅವರೇ ಹಿಂದೂ ಧರ್ಮದ ರಕ್ಷಕರಂತ ಅವರು ಆ ರೀತಿ ಬಿಂಬಿಸುವಂಥದ್ದು ಹೋಗ್ತದೆ. ಅವ್ರು ಯಾರ ರಕ್ಷಕರು ಅಲ್ಲ ಬಿ ಜೆ ಪಿಯವರು. ಅವರು ಅಧಿಕಾರ ಬೇಕು, ಲೂಟಿ ಮಾಡಬೇಕು ಮತ್ತು ಆ ಅಧಿಕಾರ ಪಡ್ಕೊಳ್ಳೋದಕ್ಕೆ ಏನೇನೋ ಈ ರೀತಿ ಜನರಿಗೆ ದಾರಿ ತಪ್ಪಿಸ್ಬೇಕು, ಎಲ್ಲವನ್ನು ಮಾಡಕ್ಕೆ ತಯಾರಾಗಿರುವಂಥ ಜನ. ಅದಕ್ಕೋಸ್ಕರ ಅವರು ಈ ರಾಜಕಾರಣವನ್ನು ಬಿಟ್ಟು ನ್ಯಾಯಯುತವಾದ ತನಿಖೆಗೆ ಸಹಕಾರ ಕೊಡಲಿ. ಮತ್ತು ಇವತ್ತು ನಮ್ಮ ಸದನದಲ್ಲಿ ರಿಪ್ಲೈ ಏನು ಕೊಡ್ತಾರೆ ಸಿ ಎಮ್ಮು ಮತ್ತು ನಮ್ಮ ಗೃಹ ಸಚಿವರು, ಅದು ನೋಡಿಕೊಂಡು ಮುಂದೆ ಅವರು ಪೊಲಿಟಿಕಲಾಗಿ ಹೇಳಿ. ಸುಮ್ಮನೆ ಈ ಥರದ್ದೆಲ್ಲ ಜ ಜನರ ಮಧ್ಯೆ ಅವರ ಈ ಥರದ ಒಂದು ಪೊಲಿಟಿಕಲ್ ಬೆನಿಫಿಟ್ ತೊಗೊಳ್ಳೋದಕ್ಕೆ ಏನೋ ಹೆಜ್ಜೆಗಳ ಜನ ಅರ್ಥ ಮಾಡ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ
ಸರ್. ಗುಂಡಿ ಅಗೆಯೋದಕ್ಕೆ ಬ್ರೇಕ್ ಹಾಕತ್ತೆ ಇವತ್ತು ಸರ್ಕಾರ.
ನಾನು. ಅದು ನೋಡಿ ಅವ್ರು ಹೇಳ್ತಾರೆ, ಗೃಹ ಸಚಿವರು ಅದು ಅವ್ರು ಎಸ್ ಐ ಟಿ ತೀರ್ಮಾನ ಮಾಡ್ತಾರೆ.
ಹದಿಮೂರನೇ ಸ್ಪಾಟು ಹದಿಮೂರನೇ ಸ್ಪಾಟ್ ಇವತ್ತು ಮಾಡ್ಬೇಕು.
ಓಕೆ.